ನಮಸ್ಕಾರ ಆತ್ಮೀಯ ಬಂಧುಗಳೇ, ಸ್ನೇಹಿತರೆ ಹಾಗೂ ಪುಟ್ಟ ಮಕ್ಕಳೇ, ನಿಮಗೆಲ್ಲರಿಗೂ hosadigantha digital ಚಾನೆಲ್ನ ನಮ್ ಸಂಪ್ರದಾಯ ನಮ್ Science ಇವತ್ತಿನ ಸಂಚಿಕೆಗೆ ಸ್ವಾಗತ. ನಾವು ದೇವಸ್ಥಾನಗಳಿಗೆ ಹೋಗ್ತೀವಲ್ಲ, ಆಗ ನಾವು ಮರೀದೇ ಒಂದು ಕೆಲಸವನ್ನು ಮಾಡ್ತೀವಿ. ಏನು ಹೇಳಿ? ಗರ್ಭಗುಡಿಯ ಸುತ್ತ, ದೇವಸ್ಥಾನದ ಪ್ರಾಕಾರದ ಸುತ್ತ ಪ್ರದಕ್ಷಿಣೆಯನ್ನು ಹಾಕೋದು. ಪ್ರದಕ್ಷಿಣೆಯನ್ನು ಹಾಕದೆ ಯಾರು ದೇವಸ್ಥಾನಗಳಿಂದ ಹಿಂತಿರುಗೋದಿಲ್ಲ. ಈ ಪ್ರದಕ್ಷಿಣೆಗೆ ಪರಿಕ್ರಮ ಅಂತ ಕೂಡ ಕರೀತಾರೆ. ಹೌದು, ಮನೆಯಲ್ಲೂ ಕೂಡ ನಾವು ಮಂಗಳಾರತಿಯಾದ ನಂತರ ನಮಸ್ಕಾರ ಮಾಡೋಕ್ಕೂ ಮುನ್ನ ಪ್ರದಕ್ಷಿಣೆಯನ್ನು ಹಾಕ್ತೇವೆ. ಯಾಕೆ ಪ್ರದಕ್ಷಿಣೆಯನ್ನು ಹಾಕಬೇಕು? ಸುಮ್ಮನೆ ನಮಸ್ಕಾರ ಮಾಡ್ಬೋದಲ್ಲ ಅನ್ನೋ ಒಂದು ಪ್ರಶ್ನೆ ಬರುತ್ತೆ. ಇಲ್ಲ, ಪ್ರದಕ್ಷಿಣೆಯ ಮಹತ್ವ ಮತ್ತು ಅದರ ಪ್ರಯೋಜನದ ಬಗ್ಗೆ ನಾವು ಇವತ್ತು ಈ ಸಂಚಿಕೆಯಲ್ಲಿ ಸ್ವಲ್ಪ ವಿಷಯವನ್ನು ತಿಳ್ಕೊಳ್ಳೋಣ. ಸಂಸ್ಕೃತ ಪದವಾದ ಪ್ರದಕ್ಷಿಣಂ ಅಂತಂದರೆ ಪ್ರದಕ್ಷಿಣೆ ಅಥವಾ ವೃತ್ತದಲ್ಲಿ ತಿರುಗುವುದು. ಇದು ನಮ್ಮ ಆಚರಣೆಗಳಲ್ಲಿ ಪೂಜೆಯ ಒಂದು ಭಾಗ. ಭಕ್ತರು ದೇವಸ್ಥಾನದ ಗರ್ಭಗೃಹದ ಸುತ್ತಲೂ ನಡೀತಾರೆ. ಇದನ್ನು ಪವಿತ್ರವಾದ ದೇವಸ್ಥಾನದಲ್ಲಿ ಮಾತ್ರ ಅಲ್ಲದೆ ಬೆಂಕಿ ಅಥವಾ ಅಗ್ನಿ, ಹೋಮಕುಂಡಗಳು, ತುಳಸಿ ಗಿಡ ಮತ್ತು ಅರಳಿ ಮರ ಅಂದರೆ ಅಶ್ವತ್ಥ ವೃಕ್ಷದ ಸುತ್ತಲೂ ಇದನ್ನು ಮಾಡ್ತಾರೆ. Pradakshina ಎಂದರೆ ಬಲಕ್ಕೆ, ದಕ್ಷಿಣ ಅಂದರೆ ಬಲ ಅನ್ನುವ ಸೂಚನೆ ಇದೆ. ಆದ್ದರಿಂದ ಪ್ರದಕ್ಷಿಣೆ ಮಾಡುವಾಗ ನಾವು ನಮ್ಮ ಎಡಭಾಗದಿಂದ ಬಲಭಾಗಕ್ಕೆ ಸುತ್ತುತ್ತೇವೆ. ಸಾಮಾನ್ಯವಾಗಿ ಜನರು ಸಾಂಪ್ರದಾಯಿಕ ಪೂಜೆ ಮುಗಿಸಿದ ನಂತರ ಮತ್ತು ದೇವರ ಪೂಜೆಯನ್ನು ಮಾಡಿದ ನಂತರ ಪ್ರದಕ್ಷಿಣೆಯನ್ನು ಮಾಡ್ತಾರೆ. ಪ್ರದಕ್ಷಿಣೆಯನ್ನು ಮಾಡುವಾಗ ಭಕ್ತರು ಧ್ಯಾನಸ್ಥ ಮನಸ್ಥಿತಿಯಿಂದ ಮಾಡಬೇಕು. ಮನಸ್ಸಿನಿಂದ ಮಾಡಿದ ಪಾಪಗಳು ಮೊದಲನೇ ಹೆಜ್ಜೆಯಿಂದ, ಮಾತಿನಿಂದ ಮಾಡಿದ ಪಾಪಗಳು ಎರಡನೇ ಹೆಜ್ಜೆಯಿಂದ, ಹಾಗೇನೇ ದೇಹದಿಂದ ಮಾಡಿರುವ ಪಾಪಗಳು ಮೂರನೇ ಹೆಜ್ಜೆಯಿಂದ ನಾಶವಾಗುತ್ತವೆ ಅಂತ ಸ್ಕಂದ ಪುರಾಣದಲ್ಲಿ ಹೇಳುತ್ತೆ. ಎಲ್ಲ ದೇವರಿಗೂ ಒಂದೇ ಥರ ಪ್ರದಕ್ಷಿಣೆಯನ್ನು ಹಾಕೋದಿಲ್ಲ. ಗಣೇಶನಿಗೆ 1, 11, 21 ಈ ರೀತಿಯಾಗಿ, ಸೂರ್ಯ ಮತ್ತು ಶಿವನಿಗೆ 3, 9, 12 ಈ ರೀತಿಯಾಗಿ, ದೇವಿ ಹಾಗೂ ವಿಷ್ಣುವಿಗೆ 5, 10, 15 ಈ ರೀತಿಯಾಗಿ, ಅಶ್ವತ್ಥ ವೃಕ್ಷಕ್ಕೆ 7 ಬಾರಿ, ಹೀಗೆ ಸಂಖ್ಯೆಗಳ ಪ್ರಕಾರ ಪ್ರದಕ್ಷಿಣೆಯನ್ನು ಹಾಕುವಂತಹ ಪದ್ಧತಿ ಕೂಡ ನಮ್ಮಲ್ಲಿದೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ಪ್ರದಕ್ಷಿಣೆ ಕುರಿತು ಒಂದು ದಂತಕತೆ ಕೂಡ ಇದೆ. ಒಮ್ಮೆ ಈಶ್ವರ ತನ್ನ ಮಕ್ಕಳಾದಂತಹ ಗಣೇಶ ಹಾಗೂ ಸುಬ್ರಹ್ಮಣ್ಯ ಇವರನ್ನ ಕರೆದು, ನೀವ್ಯಾಕೆ ಬ್ರಹ್ಮಾಂಡವನ್ನು ಸುತ್ತಿ ಒಂದು ಲೋಕ ಸೇವೆಯನ್ನು ಮಾಡಿ ಅಲ್ಲಿ ಏನಿದೆ ಅಂತ ನೋಡ್ಕೊಂಡು ಬರಬಾರ್ದು ಅಂತ ಹೇಳ್ತಾನೆ. ತಂದೆ ಹೇಳಿದ್ದೇ ತಡ ಸುಬ್ರಹ್ಮಣ್ಯ ತನ್ನ ವಾಹನ ನವಿಲಿನ ಮೇಲೆ ಕುಳಿತು ಬ್ರಹ್ಮಾಂಡದ ದರ್ಶನಕ್ಕೆ ಹೊರಡ್ತಾನೆ.
ಪಾಪ ಗಣಪತಿ ಮೊದಲೇ ದಪ್ಪ, ಅವನ ವಾಹನ ಬೇರೆ ಚಿಕ್ಕದು ಇಲಿ, ಅದರ ಮೇಲೆ ಹತ್ತಿ ಅವನು ಹೆಂಗೆ ಬ್ರಹ್ಮಾಂಡವನ್ನು ಸುತ್ತೋಕ್ಕಾಗತ್ತೆ? ಆಗ ವಿಘ್ನೇಶ್ವರ ಮಹಾಬುದ್ಧಿವಂತ, ಅವನು ಏನು ಮಾಡ್ತಾನೆ ಹೇಳಿ? ಅವನು ಶಿವ ಪಾರ್ವತಿಯರ ಸುತ್ತ ಪ್ರದಕ್ಷಿಣೆಯನ್ನು ಹಾಕೋದಕ್ಕೆ ಪ್ರಾರಂಭ ಮಾಡ್ತಾನೆ. ಆಗ ಶಿವ ಕೇಳ್ತಾನೆ, ಏನಪ್ಪ ಇದು ನೀನು ನನ್ನ ಸುತ್ತ ಸುತ್ತುತ್ತಾ ಇದೆಯಾ ಅಂತ. ಆಗ ಗಣೇಶ ಹೇಳೋದೇನು ಗೊತ್ತೇ? ಇಡೀ ಬ್ರಹ್ಮಾಂಡವೇ ನಿಮ್ಮಲ್ಲಿದೆ, ತಂದೆ ತಾಯಿಯರು ಅನ್ನೋದೇ ನನಗೆ ಬ್ರಹ್ಮಾಂಡ ಅಂತ ಹೇಳಿ ಪ್ರದಕ್ಷಿಣೆಯನ್ನು ಮಾಡ್ತಾನೆ. ಅಲ್ಲಿಂದ ಪ್ರದಕ್ಷಿಣೆ ಹಾಕುವ ಪದ್ಧತಿ ಬಂತು ಅನ್ನೋ ಒಂದು ಕಥೆ ಕೂಡ ಇದೆ. ಎಲ್ಲ ರೂಪಗಳಿಗೂ ಅಚಲವಾದ ಕೇಂದ್ರವಾಗಿರುವ ದೇವರ ಸುತ್ತ ಸಾವಿರಾರು ಬ್ರಹ್ಮಾಂಡಗಳು ಸುತ್ತುತ್ತಿರುವ ಧ್ಯಾನವೇ ನಿಜವಾದ ಪ್ರದಕ್ಷಿಣಂ ಅಂತ ಆದಿಶಂಕರಾಚಾರ್ಯರು ಹೇಳಿದ್ದಾರೆ. ಸೌರವ್ಯೂಹದಲ್ಲಿ ಸೂರ್ಯನು ಕೇಂದ್ರದಲ್ಲಿದ್ದರೆ ಗ್ರಹಗಳು ಅದರ ಸುತ್ತ ಸುತ್ತುತ್ತಾ ಇರುತ್ತವೆ. ಹಾಗೇನೆ ಪ್ರದಕ್ಷಿಣೆಯನ್ನು ಮಾಡುವಾಗ ದೇವರು ಕೇಂದ್ರದಲ್ಲಿರ್ತಾನೆ, ನಾವು ಸುತ್ತ ಸುತ್ತುತ್ತೇವೆ. ನಾವು ಪ್ರದಕ್ಷಿಣೆಯನ್ನು ನಿಧಾನವಾಗಿ ಮಾಡಬೇಕು ಮತ್ತು ಎಂದಿಗೂ ಆತುರ ಪಡಬಾರದು. ನಮ್ಮ ಆಲೋಚನೆಗಳು ಮತ್ತು ಕಾರ್ಯಗಳು ದೇವರ ಮೇಲೆ ಕೇಂದ್ರೀಕೃತವಾಗಿದ್ದರೆ ನಮ್ಮಲ್ಲಿ ಏಕಾಗ್ರತೆ ಹೆಚ್ಚುತ್ತೆ. ವೈಜ್ಞಾನಿಕ ದೃಷ್ಟಿಕೋನದಿಂದ ನೋಡೋದಾದರೆ ಪ್ರದಕ್ಷಿಣೆಯನ್ನು ಹಾಕೋದು ದೇಹಕ್ಕೆ ಪ್ರಯೋಜನಕಾರಿ ಅಂತ ಪರಿಗಣಿಸಲಾಗತ್ತೆ. ಎಡದಿಂದ ಬಲಕ್ಕೆ ಪ್ರದಕ್ಷಿಣೆ ಹಾಕೋದ್ರಿಂದ ಪಾದದಿಂದ ಹೃದಯದವರೆಗಿನ ರಕ್ತ ಪರಿಚಲನೆ ಚುರುಕಾಗತ್ತೆ. ಉಸಿರಾಟದ ತೀವ್ರತೆ ಹೆಚ್ಚೋದ್ರಿಂದ ಶ್ವಾಸಕೋಶದ ಕ್ರಿಯೆ ಸರಾಗವಾಗತ್ತೆ. ಪ್ರದಕ್ಷಿಣೆಯ ನಂತರ ನಮಸ್ಕಾರವನ್ನು ಮಾಡೋದ್ರಿಂದ ಸ್ನಾಯುಗಳು ಬಲಗೊಳ್ಳುತ್ತೆ. ನಮಸ್ಕಾರಗಳ ಮಹತ್ವವನ್ನು ನಾವು ಈಗಾಗಲೇ ನಮ್ಮ ಹಿಂದಿನ ಸಂಚಿಕೆಯಲ್ಲಿ ನಾವು ಮಾಡಿದ್ದೇವೆ. ಯಾನಿ ಕಾನಿ ಚ ಪಾಪಾನಿ ಜನ್ಮಾಂತರ ಕೃತಾನಿ ಚ ತಾನಿ ತಾನಿ ಪ್ರಣಶ್ಯಂತಿ ಪ್ರದಕ್ಷಿಣಂ ಪದೇ ಪದೇ. ಅದರ ಅರ್ಥ, ನಾನು ಇಲ್ಲಿಯವರೆಗೆ ಜನ್ಮ ಜನ್ಮಾಂತರದಿಂದ ಅನೇಕ ಪಾಪಗಳನ್ನು ಕರ್ಮಗಳನ್ನು ಮಾಡ್ಕೊಂಡು ಬಂದಿದ್ದೀನಿ. ನಾನು ಮಾಡುವ ಈ ಒಂದು ಪ್ರದಕ್ಷಿಣೆಯಿಂದ ಅವೆಲ್ಲವೂ ನಾಶವಾಗಲಿ ಅಂತ ಹರಸು ದೇವರೇ ಅಂತ ಬೇಡ್ಕೊಳ್ಳೋದು. ನೋಡಿ ಪ್ರದಕ್ಷಿಣೆಯ ಮಹತ್ವ ಎಷ್ಟಿದೆ ಅಂತ. ಪ್ರತಿನಿತ್ಯ ಪೂಜೆ ಪುನಸ್ಕಾರ ಹವನ ಹೋಮ ನಡೆಯೋ ಸ್ಥಳದಲ್ಲಿ ಖಂಡಿತವಾಗೂ ಧನಾತ್ಮಕ ಅಂಶ ಇದ್ದೇ ಇರುತ್ತೆ. ಅಲ್ಲಿ ಪಾಸಿಟಿವ್ ಎನರ್ಜಿ, ಪಾಸಿಟಿವ್ ವೇವ್ಸ್ ಸುತ್ತ ಸುತ್ತಕೊಂಡಿರುತ್ತೆ. ಇಂತಹ ಸ್ಥಳದಲ್ಲಿ ನಾವು ಪ್ರದಕ್ಷಿಣೆಯನ್ನು ಹಾಕೋದ್ರಿಂದ ಆ ಧನಾತ್ಮಕ ಅಂಶಗಳು ನಮ್ಮ ದೇಹವನ್ನು ಸೇರಿಕೊಳ್ಳುತ್ತೆ, ನಮ್ಮ ಮನಸ್ಸಿಗೆ ಏಕಾಗ್ರತೆಯನ್ನು, ಕ್ರಿಯಾಶೀಲತೆಯನ್ನು ತುಂಬುತ್ತೆ, ನಮಗೆ ಆತ್ಮವಿಶ್ವಾಸವನ್ನು ಹೆಚ್ಚಿಸುತ್ತೆ, ಮಾನಸಿಕ ಶಾಂತಿಯನ್ನು ಕೊಡುತ್ತೆ. ಹಾಗಾಗಿ ಪ್ರದಕ್ಷಿಣೆ ಬಹಳ ಮುಖ್ಯ ನಮ್ಮ ಆರೋಗ್ಯಕ್ಕೆ. ಪ್ರದಕ್ಷಿಣೆಯ ಮಹತ್ವವನ್ನು ತಿಳ್ಕೊಂಡ್ರಲ್ಲ, ಹೇಗನ್ನಿಸ್ತು? ಖಂಡಿತವಾಗೂ ಇದನ್ನು ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ. ಶುಭ ದಿನ.